ವೀಕ್ಷಕರೇ ನಮಸ್ಕಾರ, ನೀವೆಲ್ಲರೂ ಲೋಕ್ ಡೈರೀಸ್ ಚಾನೆಲ್ ನೋಡುತ್ತಿದ್ದೀರಾ. ಇವತ್ತಿನ ವಿಶೇಷ ವಿಷಯ ಏನೆಂದರೆ, ಕನಸಿನಲ್ಲಿ ಅಪಘಾತ ಕಂಡರೆ ಇದರ ಅರ್ಥವೇನು? ನೀವು ಕನಸಿನಲ್ಲಿ ವಾಹನ ಅಪಘಾತ ಬಿದ್ದು ಎಡವಿದ ಕ್ಷಣ ಅಥವಾ ಯಾರಾದರೂ ಅಪಘಾತಕ್ಕೆ ಒಳಗಾಗಿರೋ ದೃಶ್ಯ ಕಂಡಿದ್ದೀರಾ ಅಂದರೆ ಅದನ್ನು ತಕ್ಷಣವೇ ಕೆಟ್ಟದ್ದಾಗಿ ಅರ್ಥೈಸುವ ಅಗತ್ಯವಿಲ್ಲ. ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿನ ವೈಜ್ಞಾನಿಕ, ಧಾರ್ಮಿಕ ಮತ್ತು ಸಾಮಾಜಿಕ ಅರ್ಥಗಳ ಬಗ್ಗೆ ಚರ್ಚೆ ಮಾಡೋಣ. ವೈಜ್ಞಾನಿಕ ದೃಷ್ಟಿಕೋನದಲ್ಲಿ ಮಾನವ ಮೆದುಳಿನೊಳಗೆ ಕನಸು ಒಂದು ವಿಶಿಷ್ಟ ತಂತ್ರವಾಗಿದೆ. ನಾವು ನಿದ್ರೆಯ ರ್ಯಾಪಿಡ್ I movement ಹಂತದಲ್ಲಿದ್ದಾಗ ಅಜ್ಞಾತ ಮನಸ್ಸು ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್ ನಮ್ಮ ಭಾವನೆಗಳನ್ನು, ಭಯಗಳನ್ನು ಚಿತ್ರಗಳಾಗಿ ರೂಪಿಸುತ್ತವೆ. ಅಪಘಾತದ ಕನಸು ಎಂದರೆ ನಿಮ್ಮೊಳಗಿನ ನಿರ್ಣಯದ ಗೊಂದಲ, ಭವಿಷ್ಯದ ಬಗ್ಗೆ ಅಂಜಿಕೆ, ತಪ್ಪು ಮಾಡೋ ಭಯ ಅಥವಾ ಕಳೆದ ಕಳೆಯದ ಅನುಭವದ ದ್ವೇಷ. ಉದಾಹರಣೆಗೆ, ನೀವು ನಿನ್ನೆ ಒಂದು ದೊಡ್ಡ ನಿರ್ಧಾರ ತೆಗೆದುಕೊಂಡಿದ್ದೀರಾ ಅಥವಾ ಒಂದು ರಿಸ್ಕ್ ತೆಗೆದುಕೊಂಡಿದ್ದೀರಾ ಅಂದರೆ ಅದರ ಭಾವನೆ ಇಂತಹ ಕನಸಿನಲ್ಲಿ ಪ್ರತಿಬಿಂಬಿಸಬಹುದು. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಅರ್ಥ. ಬಹುತೇಕ ಧಾರ್ಮಿಕ ಪಠ್ಯಗಳು ಅಥವಾ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಅಪಘಾತದ ಕನಸು ಒಂದು ಎಚ್ಚರಿಕೆಯ ಸಂದೇಶವಾಗಿ ಹೇಳುತ್ತಾರೆ. ಅದು ದೇವರಿಂದ ಬಂದ ಎಚ್ಚರಿಕೆ ಇರಬಹುದು ಎಂಬುದನ್ನು ನಂಬುತ್ತಾರೆ. ಜೀವನದಲ್ಲಿ ಕಾಳಜಿ ವಹಿಸು, ಅದು ದೇವರಿಂದ ಬಂದ ಎಚ್ಚರಿಕೆ ಇರಬಹುದು. ಜೀವನದಲ್ಲಿ ಕಾಳಜಿ ವಹಿಸು, ಅಹಂಕಾರ ಅಥವಾ ಆಸೆಯಿಂದ ದೂರವಿರು. ನಿನ್ನ ವರ್ತನೆಗಳ ಬಗ್ಗೆ ಪುನರ್ಚಿಂತನೆಯ ಅಗತ್ಯವಿದೆ ಎಂಬುದರ ಅರ್ಥವಾಗಿದೆ. ಕೆಲವರು ಈ ಕನಸನ್ನು ಒಂದು ಪಾಪಗಳಿಂದ ದೂರವಾಗುವ ಸೂಚನೆ ಎಂದು ಹೇಳುತ್ತಾರೆ. ನವಗ್ರಹ, ಶನಿದೋಷ ಅಥವಾ ಕುಜದೋಷ ಇರುವವರು ಇಂತಹ ಕನಸುಗಳನ್ನು ಕಾಣುವ ಸಾಧ್ಯತೆ ಹೆಚ್ಚು ಎಂಬ ನಂಬಿಕೆಗಳು ಹಳ್ಳಿಗಳಲ್ಲಿ ಇವೆ. ಸಾಮಾಜಿಕ ಮತ್ತು ಜೀವನ ಶೈಲಿಯ ಅರ್ಥ. ಇದು ನಿಮ್ಮ ಜೀವನದ ಒತ್ತಡ, ಕೆಲಸದ ತಾತ್ಕಾಲಿಕ ಗೊಂದಲ ಅಥವಾ ಕುಟುಂಬದ ಹೊಣೆಗಾರಿಕೆಯ ಪ್ರತಿರೂಪವಾಗಿರಬಹುದು. ಈ ಕನಸಿನ ಅರ್ಥವೇನೆಂದರೆ ನಿಮ್ಮೊಳಗೆ ನೀನು ಏನು ಮಾಡುತ್ತಾ ಇದ್ದೀಯಾ ಎಂಬ ಒಳ ಪರಿಶೀಲನೆ. ಜೀವನದಲ್ಲಿ ತಾಳ್ಮೆಯ ಕೊರತೆ ಇದ್ದಾಗ ಭೀತಿಯನ್ನು ಕನಸು ರೂಪದಲ್ಲಿ ಕಾಣಬಹುದು. ಕೆಲವೊಮ್ಮೆ ನಿಮ್ಮ ಮುಂದಿರುವ ದಾರಿ ತಪ್ಪಿದೆ ಎಂಬುದು ನಿಮ್ಮ ಅಜ್ಞಾತ ಮನಸ್ಸು ಸೂಚಿಸುತ್ತಿರಬಹುದು. ಇತ್ತೀಚೆಗೆ ನೀವು ಯಾರೊಂದಿಗಾದರೂ ಕೋಪಗೊಂಡಿದ್ದರೆ ಅಥವಾ ಗಿಲ್ಟ್ ಫೀಲ್ನಲ್ಲಿದ್ದರೆ ಇದು ಅದರ ಪ್ರಭಾವವೂ ಆಗಿರಬಹುದು. ವೈಜ್ಞಾನಿಕ ಅರ್ಥ. ಅಪಘಾತದ ಕನಸು ಅನ್ಸೆಟಲ್ ಆಗಿರುವ ಮಾನಸಿಕ ಸ್ಥಿತಿಯನ್ನು ತೋರಿಸುತ್ತದೆ. ನಿಮ್ಮ ಅಜ್ಞಾತ ಮನಸ್ಸು ಅಂದರೆ ಸಬ್ ಕಾನ್ಷಿಯಸ್ ಮೈಂಡ್ ಯಾವುದಾದರೂ ಭಯ, ಒತ್ತಡ ಅಥವಾ ಭದ್ರತೆಯ ಕೊರತೆಯನ್ನು ಅನುಭವಿಸುತ್ತಿರಬಹುದು. ಇದು ನಿಮ್ಮ ದಿನನಿತ್ಯದ ಆತಂಕ ಅಥವಾ ನಿರ್ಧಾರಗಳ ಭಯದಿಂದ ಉಂಟಾಗಬಹುದು. ಏನಾದರೂ ತಪ್ಪು ಆಗುತ್ತದಾ ಎಂಬ ಆತಂಕ.
ರ್ಯಾಪಿಡ್ I movement sleep ಹಂತದಲ್ಲಿ ಮೆದುಳಿನ ಕ್ರಿಯಾಶೀಲತೆ ಜಾಸ್ತಿ ಇರುವಾಗ ಇಂತಹ ಕನಸುಗಳು ಬರುವ ಸಂಭವವಿದೆ. ಇದರ ಧಾರ್ಮಿಕ ಅರ್ಥವೇನೆಂದು ತಿಳಿದುಕೊಳ್ಳೋಣ. ಕೆಲವರ ನಂಬಿಕೆಯ ಪ್ರಕಾರ ಅಪಘಾತದ ಕನಸು ಎಚ್ಚರಿಕೆಯ ಸಂಕೇತ, ವಾರ್ನಿಂಗ್ ಆಗಿರಬಹುದು. ನಿಮ್ಮ ನಡವಳಿಕೆಯಲ್ಲಿ ಅಥವಾ ಜೀವನದ ದಿಶೆಯಲ್ಲಿ ಕಾಳಜಿಯ ಅಗತ್ಯವಿದೆ. ಇದು ದೇವರು ಸೂಚಿಸುವ ಕಾಳಜಿಯ ಸೂಚನೆ ಎಂದು ಕೆಲವರು ನಂಬುತ್ತಾರೆ. ಜೀವನದಲ್ಲಿ ನಿಧಾನವಾಗಿ ನಡೆ, ಧ್ಯಾನ ಮಾಡು. ಕೆಲವೊಮ್ಮೆ ಇದು ಪಾಪದಿಂದ ದೂರವಾಗುವ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಈ ಕನಸು ನಿಮ್ಮ ಜೀವನದ ಕೆಲವು ನಿರ್ಧಾರಗಳು ಅಪಘಾತದ ದಿಕ್ಕಿನಲ್ಲಿ ಹೋಗುತ್ತಿರುವ ಅನುಮಾನವನ್ನು ಪ್ರತಿಬಿಂಬಿಸಬಹುದು. ಸಮಾಜ ಅಥವಾ ಕುಟುಂಬದ ಒತ್ತಡ, ಕೌಟುಂಬಿಕ ಹೊಣೆಗಾರಿಕೆಗಳು ಅಥವಾ ಕೆಲಸದ ಕಳೆಯದ ಹೊರೆ ಇವುಗಳ ಪರಿಣಾಮವೂ ಆಗಿರಬಹುದು. ಅಪಘಾತವು ಎಷ್ಟರ ಮಟ್ಟಿಗೆ ನಿಮ್ಮ ಮೇಲಿನ ಒತ್ತಡ ಸಂಕೇತವೋ ಅಷ್ಟೇ ಮಟ್ಟಿಗೆ ಇದು ನಿಮ್ಮ ಬದಲಾವಣೆಯ ಅವಶ್ಯಕತೆಯ ಸಂಕೇತವೂ ಆಗಿರಬಹುದು. ಸ್ನೇಹಿತರೆ, ಇದನ್ನು ನೆನಪಿಟ್ಟುಕೊಳ್ಳಿ. ಕನಸು ಯಾವತ್ತೂ ಭವಿಷ್ಯವಾಣಿಯಲ್ಲ, ಅದು ನಮ್ಮ ಮನಸ್ಸಿನ ದರ್ಪಣ. ನಾವು ಯಾರು, ನಾವು ಹೇಗೆ ಇರುತ್ತೇವೆ ಅಥವಾ ನಮ್ಮೊಳಗೆ ಭಯಗಳ ಪ್ರತಿಬಿಂಬ ಯಾವುದು ಎಂಬುದನ್ನು ಈ ಕನಸು ಸೂಚಿಸುತ್ತದೆ. ಆಗಾಗ ಕೆಲವೊಮ್ಮೆ ಇಂತಹ ಕನಸುಗಳು ನಿಮ್ಮನ್ನು ಬದಲಾಗಲು ಸಹಾಯಕವಾಗಬಹುದು. ಅದು ಜೀವನದಲ್ಲಿ ಬದಲಾಗಬೇಕಾದ ಕ್ಷಣವಿರಬಹುದು. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಖಂಡಿತವಾಗಿಯೂ ಲೈಕ್ ಕೊಟ್ಟು ಸಹಕರಿಸಿ. ಮತ್ತೆ ಬೇರೆ ಬೇರೆ ವಿಡಿಯೋಗಳಿಗಾಗಿ ಲೋಕ್ ಡೈರೀಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಇತ್ತೀಚೆಗೆ ಕಂಡ ಕನಸುಗಳ ಬಗ್ಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಾವು ಮುಂದಿನ ವಿಡಿಯೋದಲ್ಲಿ ಆ ವಿವರಣೆಯನ್ನು ಕೂಡ ಕೊಡಲು ಪ್ರಯತ್ನಿಸುತ್ತೇವೆ. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.